ಜೋರ್.
ಈ ಬಿಜೆಪಿಯವರು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡ್ತಾ ಇದ್ದಾರೆ ಇವರು. ಇವರಿಗೆ ಏನು ಬೇಕಿಲ್ಲ, ಇವ್ರಿಗೆ ಮೈಲೇಜ್ ಬೇಕು. ಬರೀ ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತಾರಲ್ಲ, ಇವ್ರ ಪಾಪದ ಕೊಡ ಇಲ್ಲೈತೆ. ಇವ್ರ ಪಾಪದ ಕೊಡ ನೋಡಿ, 220 ಕೋಟಿ, 220 ಕೋಟಿ ಹಿಂದೆ ಬೊಮ್ಮಾಯಿ ಸರ್ಕಾರದಲ್ಲಿ, ಯಡಿಯೂರಪ್ಪನ ಸರ್ಕಾರದಲ್ಲಿ 220 ಕೋಟಿ ಹೊಡ್ಕೊಂಡ್ ತಿಂತಾರೆ.
ಕೊಬ್ಬರಿಗೆ ಏನಿಲ್ಲ, ಏನಿಲ್ಲ, ಏನಿಲ್ಲ ಅಂದ್ರೆ ಕೊಬ್ಬರಿಗೆ ಏನಿಲ್ಲ,
220 ಕೋಟಿ ಯಾವ್ಯಾವ್ದು ನೋಡಿ ಅಧ್ಯಕ್ಷರೇ. ಈಗ ನಾನು ಹೇಳ್ತಾ ಇದ್ದೀನಿ, ಇದು ಸುಳ್ಳಾದ್ರೆ, ಇದು ಸುಳ್ಳು ಚರ್ಚೆ ಕೊಡ್ಲಿ, ಇದು ಸುಳ್ಳಾದ್ರೆ ನೀವು ಕೇಳಿ ಶಿಕ್ಷೆ ನಾವು ಗುರಿ ಆಗ್ತೀವಿ.
ಕೊಬ್ಬರಿಗೆ ಏನಿಲ್ಲ.
ಇದರಲ್ಲಿ ಯಾವ್ಯಾವ್ದು ಕೊಡ್ದಿದ್ದಾರೆ ಇವರು ದುಡ್ಡ? ಬೋವಿ ನಿಗಮದಲ್ಲಿ 84 ಕೋಟಿ ಹೊಡೆದಾರೆ, ನುಂಗಿ ಹಾಕಿದ್ದಾರೆ ಬೋವಿ ನಿಗಮದಲ್ಲಿ. ಆಮೇಲೆ ವಾಲ್ಮೀಕಿ ಯಾವ್ಯಾವ ನಿಗಮಗಳಲ್ಲಿ ದೇವರಾಜರಸು ಟ್ರಕ್ ಟರ್ಮಿನಲ್ಸ್ ಅಲ್ಲಿ 47 ಕೋಟಿ ನುಂಗಿ ಹಾಕ್ಯಾರೆ.
ಅಣ್ಣ ಜೋರಾಗಿ ಹೇಳಿ.
47 ಕೋಟಿ, 47 ಕೋಟಿ ನುಂಗಿ ಹಾಕಿದ್ದಾರೆ ಇವರು. ಇವರು ಒಂದಲ್ಲ, 220 ಕೋಟಿ ಲಂಚ ಭ್ರಷ್ಟಾಚಾರ ಮಾಡಿ ರೈತರ ದಲಿತರ ದುಡ್ಡನಿಗೆ ಮೋಸ ಮಾಡಿ, ಮೋಸ. ನೇಮ 60 ಕೊಟ್ಟಿದ್ದೀನಿ, ಕೊಡಿ. ಇದ್ರ ಬಗ್ಗೆ ಎಲ್ಲ ಮಾಹಿತಿ ತಂದಿದ್ದೀನಿ. ಇವ್ರು ಹೇಳ್ತಾವ್ರಲ್ಲ, ನಾವೇನು ವಾಲ್ಮೀಕಿ ನಿಗಮದ ಇದನ್ನ ನಾವು ಮುಚ್ಚಾಕಕ್ಕೆ ಪ್ರಯತ್ನ ಮಾಡಿಲ್ಲ. ಯಾರು ಅನುಭವಿಸಿದಾರೋ, ಯಾರು ಅದಕ್ಕೆ ಕಾರಣಕರ್ತರಾಗಿದಾರೋ, ಯಾರು ಅದಕ್ಕೆ ಕಾರಣಕರ್ತರಾಗಿದಾರೋ ಅವರು ಅದನ್ನು ಅನುಭವಿಸ್ತಾರೆ.
ಕೊಡುವ, ಅದಕ್ಕೆ ಕೊಡುವ.
ಆದ್ರೆ ಈ ರೀತಿ ನ್ಯಾಯ, ಈ ರೀತಿ ಬಂಡಾಯ ಅವತ್ತು ಬತ್ತಲ ಗೂಳಿಹಟ್ಟಿ ಶೇಖರ್ ಕೊಡ್ಲಿಲ್ಲ.
ಏ ಶಿವಲಿಂಗೌಡ್ರೆ,
ಶಿವಲಿಂಗ ಅವ್ರೆ,
ಶಿವಲಿಂಗೌಡ್ರ,
ಇಲ್ಲಿ ಇದೇ
ಸೋಮವಾರ ನಿಮ್ಗೆ
ಬೇರೆ ಅವಕಾಶ ಕೊಡಿ.
ಸದನದಲ್ಲಿ ಚರ್ಚೆಗೆ ಇಟ್ಟಿದ್ದಲ್ಲ,
ಸೋಮವಾರ ಚರ್ಚೆಗೆ ಅವಕಾಶ ಕೊಡ್ತೇನೆ.
ಶಿವಲಿಂಗೌಡ್ರೆ,
ಚರ್ಚೆ ಮಾಡಿಲ್ವೇನ್ರಿ?
ಸೋಮವಾರ ಅವಕಾಶ ಕೊಡ್ತೇನೆ ಚರ್ಚೆಗೆ.
ದಯವಿಟ್ಟು ಅವಕಾಶ ಕೊಡಿ.
ಚರ್ಚೆ ಮಾಡಿಲ್ಲ.
ಈಗ ಈ ಮಳೆಗಾಲದ ಬಗ್ಗೆ ಅವ್ರು ಮಾತಾಡ್ಲಿ. ಈಗ
ಅಧ್ಯಕ್ಷರು ಅವಕಾಶ
84 ಕೋಟಿ
ಎಷ್ಟು ಅನುದಾನ ಕೊಟ್ಟವ್ರೆ ಅಂತ ಒಬ್ರು
ಕೊಟ್ಟಿದ್ದಾರೆ. ಶಿವಲಿಂಗೇಗೌಡ್ರೆ,
ಬೋವಿ ನಿಗಮದಲ್ಲಿ
ಮಾಹಿತಿ ಇಲ್ಲ.
ಮಳೆಗಾಲ ಅತಿವೃಷ್ಟಿ ಬಗ್ಗೆ ಮಾತಾಡಿ ಶಿವಲಿಂಗ ಅವ್ರೆ.
ದಲಿತರ ಬಗ್ಗೆ,
ಇಷ್ಟೊತ್ತು
ಶ್ರೀನಿವಾಸ್
ಪರಿಶಿಷ್ಟ
ಮಾತಾಡಿದ್ರಲ್ಲ, ಒಬ್ರು
ಮಾತಾಡ್ತಾರೆ.
ಮಾನ್ಯ
ವರ್ಗ,
ಕೂಡ ಎಷ್ಟು ಅನುದಾನ
ಅಧ್ಯಕ್ಷರೇ,
ಪರಿಶಿಷ್ಟ ಜಾತಿ ಬಗ್ಗೆ ನಿಮ್ಗೆ
ಕೊಟ್ಟೈತೆ ಅಂತ ಒಬ್ರು ಮಾತಾಡ್ಲಿಲ್ಲ.
ನೀವು ಸೋಮವಾರ ಚರ್ಚೆ ಮಾಡಿ
ಆತ್ಮಸಾಕ್ಷಿ ಇದೆ ಅಂತ ಹೇಳ್ತಿರಲ್ಲ,
ಸರ್ಕಾರ ಎಷ್ಟು ಅನುದಾನ ಕೊಟ್ಟಿದ್ದಾರೆ ಎಲ್ಲಿ
ಶಿವಲಿಂಗ ಅವ್ರೆ,
ಅವತ್ತು
ಮಾನ್ಯ
ಸೋಮವಾರ ಚರ್ಚೆ ಮಾಡಿ.
ಯಾಕೆ ಚರ್ಚೆ ಕೊಡಲ್ಲ?
ಅಧ್ಯಕ್ಷರೇ,
ಸರ್ಕಾರ
ಬೋವಿ ನಿಗಮದ
ಸೋಮವಾರ ಚರ್ಚೆಗೆ ಅವಕಾಶ ಮಾಡಿ ಕೊಡುವ.
ಪಾಪರಾಗಿರೋದು, ಅನುದಾನ ಕೊಡಕ್ಕೂ
ಯಾಕೆ ಚರ್ಚೆ ಕೊಡ್ಲಿಲ್ಲ ನೀವು?
ಮಾನ್ಯ ಅಧ್ಯಕ್ಷರೇ,
ಬೋವಿ ನಿಗಮದ ಯಾಕೆ ಚರ್ಚೆ ಕೊಡಲಿಲ್ಲ ನೀವು?
ಯೋಗ್ಯತೆ ಇಲ್ಲ.
ನಿಮಗೆ ಆತ್ಮಸಾಕ್ಷಿ ಇದೆ,
ಅಧ್ಯಕ್ಷರೇ,
ಆಯ್ತು ಶಿವಲಿಂಗ ಅವ್ರು,
ನಿಮ್ಗೆ
ನಮಸ್ಕಾರ.
ಶ್ರೀನಿವಾಸ್ ಮಾತಾಡ್ಲಿ.
ಗೌರವ ಇದೆ ನಿಮ್ಗೆ.
ಸರಿಕಾರ ಶ್ರೀನಿವಾಸ್,
ಅದು ಬಿಟ್ಟಿಲ್ಲಿ ನಾಟಕ,
ಬರ್ರಿ ಬರ್ರಿ, ಹೇಳ್ತೀನಿ.
ಒಂದ್ ಓಟು ರಾಜೀನಾಮೆ.
ಇಲ್ಲಿ ಬಣ್ಣಿಲ್ದಲ್ಲ ನಾಟಕ ಆಡಕ್ ಬಂದಿದ್ದೀರಾ?
ಶ್ರೀನಿವಾಸ್,
ಮಾನ್ಯ ಅಧ್ಯಕ್ಷ ಶಿವಲಿಂಗೌಡ್ರೆ,
ಬಣ್ಣ ಬಣ್ಣ ಹಾಕಳ್ರಿ ರೇ, ಬಣ್ಣನಾರ ಹಾಕೊಂಡ್ ಕುಣಿರಿ ನಾಟಕ ಸ್ಟೇಜ್ ಕಟ್ಕೊಂಡು ಬಣ್ಣಿಲ್ದಲ್ಲ ನಾಟಕ ಆಡ್ತಿರಲ್ರಿ.
ಪ್ರದೀಪ್ ಈಶ್ವರ್ ಕೂತ್ಕೊಳ್ಳಿ. ನೀವು ನೆಕ್ಸ್ಟ್ ಮಾತಾಡಿ, ನೆಕ್ಸ್ಟ್ ಮಾತಾಡಿ. ಈಗ ಶ್ರೀನಿವಾಸ್ ಮಾತಾಡ್ತಾರೆ, ಕೂತ್ಕೊಳ್ಳಿ.
ಬಣ್ಣ ಎಲ್ಲ ನಾಟಕ ಆಡೋರು ಬಣ್ಣ ಹಾಕೊಂಡು ಆಡಿದ್ರೆ ನೀವು
ಪ್ರದೀಪ, ಮಾನ್ಯ ಅಧ್ಯಕ್ಷರೇ,
ಆಯ್ತು, ಶ್ರೀನಿವಾಸ್ ಮಾತಾಡಿ.
ಬಣ್ಣಿಲ್ದಲ್ಲ ನಾಟಕ ಆಡ್ತಿರಲ್ರಿ, ನಾಚಿಕೆ ಆಗಲ್ಲ ನಿಮ್ಗೆ?
ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ, ನೀವು
ನಿಮ್ಗೆ
ಶಿವಲಿಂಗ ಅವ್ರೆ.
ಅವಕಾಶ ಕೊಟ್ಟೋದಕ್ಕೆ ಧನ್ಯವಾದಗಳು. ಮಲೆನಾಡಿನಲ್ಲಿ ಈಗಾಗಲೇ ಅತಿ ಹೆಚ್ಚಿನ ಮಳೆ, ವಾಡಿಕೆಗಿಂತ ಹೆಚ್ಚು ಮಳೆ ಆಗಿರೋದು ನಿಮ್ಗೆಲ್ಲ ಗೊತ್ತೇ ಇದೆ. ಇಡೀ ರಾಜ್ಯಕ್ಕೆ ಮಲೆನಾಡಿಂದ ನಾವು ನೀರು ಕೊಡ್ತಿರ್ತಕ್ಕಂಥದ್ದು ನಿಮ್ಗೆಲ್ಲ ಗೊತ್ತೇ ಇದೆ.
ಇಂಥ ಚರ್ಚೆನಲ್ಲಿ ಎಂತ ಮಾತ್ರವಾದಂತ ಚರ್ಚೆ ಆಗ್ಬೇಕು ಈ ಸದನದಲ್ಲಿ.
ಮಾನ್ಯ ಅಧ್ಯಕ್ಷರೇ, ಗಾಳಿ ಮತ್ತು ಮಳೆಯಿಂದ ಏನ್